East facing site ಆಗಲಿ, ವೆಸ್ಟ್ ಫೇಸಿಂಗ್ ಸೈಟ್ ಆಗಲಿ, ಅದನ್ನು ವಾಸ್ತು ಪ್ರಕಾರನೇ ಮಾಡಿದೀವಿ.
ಹ್ಮ್. ಹ್ಮ್.
ನಮ್ಮ ಲೇಔಟ್ ಕಂಪ್ಲೀಟ್ಲಿ ವಾಸ್ತು ಪ್ರಕಾರನೇ ಇದೆ.
ಹ್ಮ್.
ನೀರು ತಮಗೆ ನಾರ್ತ್ಗೆ ಹರಿಯತ್ತೆ. ಸೊ ಅದು ಅಕಾರ್ಡಿಂಗ್ ಟು ವಾಸ್ತು ಹಾಗೆ ಹರಿಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ನಾವು ವಾಸ್ತು ಪ್ರಕಾರ ನಮ್ಮ ಲೇಔಟ್ ಕಂಪ್ಲೀಟ್ ಆಗಿ 100% ಫುಲ್ಫಿಲ್ ಮಾಡಿದೀವಿ. ಇದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ. ಕಸ್ಟಮರ್ಸ್ ಬಂದಾಗ ಅವರು ವೀಕ್ಷಣೆ ಮಾಡಿ ಸೊ ಅವರೇ ನೋಡ್ಬೋದು.
ಓಕೆ. ಹ್ಮ್. ಹ್ಮ್.
ಇದು ಎಕ್ಸಾಕ್ಟ್ಲಿ ನಾರ್ತ್ ಈಸ್ಟ್ ಅಲ್ಲೇ ನಿಮಗೆ ಅವರ ಡೋರ್ ಅನ್ನು ಪ್ಲೇಸ್ ಮಾಡಿದೀವಿ, ಎಂಟ್ರಿಯನ್ನು.
ಹ್ಮ್. ಓಕೆ. ಓಕೆ. ಏನೆಲ್ಲ ಕನೆಕ್ಟಿವಿಟಿ ಇದೆ ನಮಗೆ, ಏನೆಲ್ಲ ಸಿಗುತ್ತೆ?
ಈಸ್ಟ್ ಎಂಟ್ರೆನ್ಸ್ ಅಲ್ಲೂ ನಿಮಗೆ BMTC buses ಬರುತ್ತೆ. ನಮ್ ಗೇಟ್ ಅಲ್ಲೇ, ಜಸ್ಟ್ ಅಲ್ಲೇ ಇದೆ ಗೇಟು.
ಓಕೆ.
ಆ ಗೇಟ್ ಪಕ್ಕದಲ್ಲೇ ನಿಮಗೆ ಆ BMTC bus ಫೆಸಿಲಿಟಿ ಇಲ್ಲೇ ಇದೆ.
ಹಾ. ಓ, ಇಲ್ಲೇ ಇದೆ. Okay, okay.
Just ದೂರ ಹೋಗೋದೇ ಬೇಡ.
ಹ್ಮ್. ಹ್ಮ್.
ಹಾಗೂ ವೆಸ್ಟ್ ಎಂಟ್ರೆನ್ಸ್ ಅಲ್ಲಿ 100 ಫೀಟ್ ರಸ್ತೆ ಇದೆ ನಿಮಗೆ.
ಹ್ಮ್.
100 ಫೀಟ್ ರೋಡ್ಗೂ ನಿಮಗೆ ಸಾಕಷ್ಟು BMTC buses ನಿಮಗೆ ಶಿವಾಜಿನಗರ ಆಗಿರ್ಬೋದು, ಮೆಜೆಸ್ಟಿಕ್ ಆಗಿರ್ಬೋದು, ಮಾರ್ಕೆಟ್ ಆಗಿರ್ಬೋದು, ಯಲಹಂಕ ಆಗಿರ್ಬೋದು, ದೇವನಹಳ್ಳಿ ಆಗಿರ್ಬೋದು, ಎಲ್ಲ ಕಡೆಯಿಂದ ನಿಮಗೆ ಕನೆಕ್ಟಿವಿಟಿ, ವೆಲ್ ಕನೆಕ್ಟೆಡ್ ರೋಡ್ಸ್ ಇದೆ ನಿಮಗೆ.
ಓಕೆ. ಹ್ಮ್. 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 ಓಕೆ.
ಆ್ಯಂಡ್ ಕನೆಕ್ಟಿವಿಟಿ ಭಾಳ ಚೆನ್ನಾಗಿದೆ.
ಹ್ಮ್.
ಅದಲ್ಲದೆ ನಿಮಗೆ ನಾವು 5 ಕಿಲೋಮೀಟರ್ ದೂರದಲ್ಲೇ ನಿಮಗೆ upcoming metro station, ITC metro station ಭಾಳ ಸಮೀಪ ಇದೆ.
okay.
5 kilometres just metro station ಸಿಗುತ್ತೆ ತಮಗೆ.
5 kilometres metro stations ಕೂಡ ಸಿಗುತ್ತೆ. ಓಕೆ.